Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಜೀವನದಲ್ಲಿ ಯಾವತ್ತೂ ನಟಿಸಬೇಡ, ನೀನು ಹೇಗಿದ್ದೀಯೋ ಹಾಗೇ ಇರು. ಯಾರನ್ನು ಮೆಚ್ಚಿಸಲು ಪ್ರಯತ್ನ ಮಾಡಬೇಡ, ಏಕೆಂದರೆ ನಟನೆ ಒಮ್ಮೆ ಅಭ್ಯಾಸವಾದರೆ ಜೀವನ ಪೂರ್ತಿ ನಟಿಸುತ್ತಲೇ ಇರಬೇಕಾಗುತ್ತದೆ. ಗೊತ್ತಾಯ್ತಾ? ನಾಟಕ ಆಡೋದು, ಸುಳ್ಳು ಹೇಳೋದು, ನಟನೆ ಮಾಡೋದು, ಸುಳ್ಳು ನಿಜ ಅಂತಲೇ ನಟನೆ ಮಾಡೋದು, ಹಾಗೆ ಮಾಡೋಕ್ಕೆ ಹೋಗಬೇಡಿ. ಅದನ್ನೇ ಅಭ್ಯಾಸ ಆಗೋಗಿ ಹಾಗೇ ಮಾಡ್ತೀರಾ. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ನಾವು ಈ ಕಿಡ್ನಿ ಕಾಯಿಲೆ ಬಗ್ಗೆ ಕಿಡ್ನಿ ಕಾಯಿಲೆ ಬಗ್ಗೆ ಹೇಗೆ ಏನು ಎತ್ತ ಅನ್ನೋದನ್ನು, ಹೇಗಿರಬೇಕು, ಕಿಡ್ನಿ ಕಾಯಿಲೆ ಬರದಂತೆ ತಡೆ ಹಿಡಿಬೇಕಾದ್ರೆ ಹೇಗಿರಬೇಕು ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಕಿಡ್ನಿ ಇಲ್ಲಿ ಕಿಡ್ನಿ ಕಾಯಿಲೆಗೆ ಆರು ಮೊದಲು ಕಾರಣಗಳಿದೆ. ಏನೇನು? ಶೌಚಾಲಯಕ್ಕೆ ಹೋಗಲು ವಿಳಂಬ, ರೀಸಸ್ ಕಟ್ಟಬಾರ್ದು, ಗೊತ್ತಾಯ್ತಾ? ಬಂದ ತಕ್ಷಣ ಹೋಗಬೇಕೇ ಹೊರತು ಕಟ್ಟಬಾರ್ದು. ನಿಮ್ಮ ಮೂತ್ರವನ್ನು ನಿಮ್ಮ ಮೂತ್ರಕೋಶದಲ್ಲಿ ಹೆಚ್ಚು ಹೊತ್ತು ಇಡುವುದು ಕೆಟ್ಟ ಸಂಗತಿಯಾಗಿದೆ. ಪೂರ್ಣ ಬ್ಲ್ಯಾಡರ್ ಹಾನಿಗೆ ಕಾರಣವಾಗಬಹುದು. ಮೂತ್ರಕೋಶದಲ್ಲಿ ಉಳಿಯುವ ಮೂತ್ರವು ಬ್ಯಾಕ್ಟೀರಿಯಾವನ್ನು ತ್ವರಿತವಾಗಿ ಗುಣಿಸುತ್ತದೆ. ಮೂತ್ರವು ಮೂತ್ರನಾಳ ಮತ್ತು ಮೂತ್ರಪಿಂಡಗಳಿಗೆ ಹಿಂತಿರುಗಿದ ನಂತರ ವಿಷಕಾರಿ ವಸ್ತುಗಳು ಮೂತ್ರಪಿಂಡದ ಸೋಂಕು, ನಂತರ ಮೂತ್ರದ ಸೋಂಕು ಮತ್ತು ನಂತರ ಸ ನೆಫ್ರೈಟಿಸ್ ಮತ್ತು ಯು ಯುರೇಮಿಗಳಿಗೆ ಕಾರಣವಾಗಬಹುದು. ಪ್ರಕೃತಿ ಕರೆ ಮಾಡಿದಾಗ ಸಾಧ್ಯವಾದಷ್ಟು ಬೇಗ ಅದನ್ನು ಮಾಡಿ. ಗೊತ್ತಾಯ್ತಾ? ನಾವು ಯಾವಾಗಲೂ ರಿಸಸ್ಗೆ ಹೋಗಬೇಕು ಅಂದಾಗ ಓಟ್ ಬಂದುಬಿಡಬೇಕು, ಅದನ್ನು ತಡೆ ಹಿಡಿಬಾರ್ದು. ಗೊತ್ತಾಯ್ತಾ? ತಡೆ ಹಿಡ್ಕೊಂಡು ಆಮೇಲೆ ಹೋಗೋಣ, ಇನ್ನೊಂದು ಸ್ವಲ್ಪ ಹೊತ್ತಿಗೆ ಹೋಗೋಣ ಅಂತ ತಡೆ ಇಟ್ಕೊಂಡು ಎಂದೋ ಒಂದೇ ಬಸ್ಸಲ್ಲಿ ಹೋಗ್ತೀರಾ, ಇದರಲ್ಲಿ ಹೋಗ್ತೀವಿ, ತಡೆ ಇಟ್ಕೋಬೇಕು. ಆದರೆ ಮಲಗಿದ್ದಾಗ ಏನು ಮಾಡ್ತಾರೆ ಕೆಲವರು, ಓಹ್ ಅಯ್ಯೋ ಆಗಲ್ಲಪ್ಪ ಯಾಕೆ ಎದ್ದೇಳೋದು ಅಂತ ಹಾಗೇನೇ ಕಟ್ಕೊಂಡು ಮಲಿಕೊಂತಾರೆ. ಮಲಿಕೋಬಾರ್ದು. ಹೆಚ್ಚು ಉಪ್ಪು ತಿನ್ನುವುದು. ನೀವು ಪ್ರತಿದಿನ ಐದು ಪಾಯಿಂಟ್ ಎಂಟು ಗ್ರಾಮ್ಗಿಂತ ಹೆಚ್ಚಾಗಿ ಉಪ್ಪನ್ನು ಸೇವಿಸಬಾರದು. ಪ್ರತಿ ಜಾಸ್ತಿ ಉಪ್ಪು ಸೇವಿಸಿದ್ರೆ ಕಿಡ್ನಿಗೆ ಅಪಾಯ ಆಗತ್ತೆ. ಹೆಚ್ಚು ಮಾಂಸ ತಿನ್ನುವುದು. ನಿಮ್ಮ ಆಹಾರದಲ್ಲಿ ಹೆಚ್ಚು ಪ್ರೋಟೀನ್ ನಿಮ್ಮ ಮೂತ್ರಪಿಂಡಗಳಿಗೆ ಹಾನಿಕಾರಕವಾಗಿದೆ. ಹೆಚ್ಚು ಮಾಂಸ ತಿಂದರೆ ಅದು ಆಗತ್ತೆ. ಪ್ರೋಟೀನ್ ಜೀರ್ಣಕ್ರಿಯೆಯು ಅಮೋನಿಯಾವನ್ನು ಉತ್ಪಾದಿಸುತ್ತದೆ. ಇದು ನಿಮ್ಮ ಮೂತ್ರಪಿಂಡಗಳಿಗೆ ಬಹಳ ಹಾನಿಕಾರಕವಾಗಿದೆ. ಹೆಚ್ಚು ಮಾಂಸವು ಹೆಚ್ಚು ಮೂತ್ರಪಿಂಡದ ಹಾನಿಗೆ ಸಮನಾಗಿರುತ್ತದೆ. ಗೊತ್ತಾಯ್ತಾ? ಅದರಿಂದ ಹೆಚ್ಚು ಮಾಂಸವನ್ನು ಮಾಂಸ ತಿನ್ನೋರು ಸೇವಿಸಬಾರ್ದು. ಹೆಚ್ಚು ಕೆಫಿನ್ ಕುಡಿಯುವುದು. ಕೆಫಿನ್ ಅನೇಕ ಸೋಡಾಗಳು ಮತ್ತು ತಂಪು ಪಾನೀಯಗಳು ಒಂದು ಅಂಶವಾಗಿದೆ. ಇದು ನಿಮ್ಮ ರಕ್ತದೊತ್ತಡವನ್ನು ಹೆಚ್ಚಿಸುತ್ತದೆ ಮತ್ತು ನಿಮ್ಮ ಮೂತ್ರಪಿಂಡಗಳು ಬಳಲುವುದಕ್ಕೆ ಎಡೆಯಾಗಿದೆ.
ಆದ್ದರಿಂದ ನೀವು ಪ್ರತಿದಿನ ಕುಡಿಯುವ ಕೋಕ್ ಪ್ರಮಾಣವನ್ನು ಕಡಿತಗೊಳಿಸಬೇಕು. ಕುಡಿಲೇ ಬೇಡ ಅಂದರೆ ಕಡಿಮೆ ಮಾಡಿಕೊಳ್ಳಿ, ಜಾಸ್ತಿ ಕುಡಿಯೋದಕ್ಕೆ ಹೋಗಬೇಡಿ. ನೀರು ಕುಡಿಯುವುದಿಲ್ಲ. ನಮ್ಮ ಮೂತ್ರಪಿಂಡಗಳು ಅವುಗಳ ಕಾರ್ಯಗಳನ್ನು ಸರಿಯಾಗಿ ನಿರ್ವಹಿಸಲು ಸರಿಯಾಗಿ ಹೈಡ್ರೀಕರಿಸಬೇಕು. ನಾವು ಸಾಕಷ್ಟು ಕುಡಿಯದಿದ್ದರೆ ಮೂತ್ರಪಿಂಡಗಳ ಮೂಲಕ ಹರಿಯುವುದು ದ್ರವವಿಲ್ಲದ ಕಾರಣ ವಿಷವು ರಕ್ತದಲ್ಲಿ ಸಂಗ್ರಹಿಸಿಕೊಳ್ಳಲು ಪ್ರಾರಂಭಿಸಬಹುದು. ಅದರಿಂದ ಪ್ರತಿದಿನ ಏನು ಮಾಡಬೇಕು, ಒಂದು ಹತ್ತು ಗ್ಲಾಸ್ ನೀರನ್ನಾದರೂ ನಾವು ಕುಡಿಬೇಕು. ಜಾಸ್ತಿ ನೀರು ಕುಡಿದಷ್ಟು ನಮಗೆ ಒಳ್ಳೆಯದು. ನೀವು ಕುಡಿಯುತ್ತೀರಾ ಎಂದು ಪರೀಕ್ಷಿಸಲು ಸುಲಭವಾದ ಮಾರ್ಗವಿದೆ. ಸಾಕಷ್ಟು ನೀರು ನಿಮ್ಮ ಮೂತ್ರದ ಬಣ್ಣವನ್ನು ನೋಡಿ. ಹಗುರವಾದ ಬಣ್ಣವಾದರೆ ಉತ್ತಮ. ಬೇರೆ ಬೇರೆ ಬಣ್ಣ ಮೂತ್ರ ರಿಸಸ್ಗೆ ಹೋದವಾಗ ಬೇರೆ ಬೇರೆ ಬಣ್ಣ ಆದರೆ ನಾವು ನೀರು ಕುಡಿತಿಲ್ಲ ಅಂತ ಅರ್ಥ. ಬಿಳಿ ಬಣ್ಣಕ್ಕೆ ಹೋದರೆ ನಾವು ನೀರು ಜಾಸ್ತಿ ಕುಡಿತಿದ್ದೀವಿ ಅಂತ ಅರ್ಥ ಆಗತ್ತೆ. ತಡವಾಗಿ ಚಿಕಿತ್ಸೆ. ನಿಮ್ಮ ಎಲ್ಲ ಆರೋಗ್ಯ ಸಮಸ್ಯೆಗಳಿಗೆ ಸರಿಯಾಗಿ ಚಿಕಿತ್ಸೆ ನೀಡಿ ಮತ್ತು ನಿಮ್ಮ ಆರೋಗ್ಯವನ್ನು ನಿಯಮಿತವಾಗಿ ಪರೀಕ್ಷಿಸಿ. ಗೊತ್ತಾಯ್ತಾ? ನಿಮಗೆ ರಕ್ಷಣೆ ಬೇಕಾದರೆ, ನಮಗೆ ಮೂತ್ರಪಿಂಡದ ರಕ್ಷಣೆ ಬೇಕಾದರೆ ಈಗೆಲ್ಲ ಮಾಡಬೇಕು. ಈ ಮಾತ್ರೆಗಳನ್ನು ಸೇವಿಸಬೇಡಿ ಅಂತ ಡಾಕ್ಟರ್ ಸಲಹೆ ಕೊಟ್ಟಿದ್ದಾರೆ. ಯಾವುದು ಅಪಾಯಕಾರಿ ಅಂತ D cold, Vicks action five hundred, Actifed, Coldarin, ಕಾಸೋಮ್ nice, ನಿಮಿಲೆಡ್, ಸೆಟ್ರಿ ಚಡ್ಡಿ. ಗೊತ್ತಾಯ್ತು? ಇವೆಲ್ಲ ಸೇವಿಸಬೇಡಿ ಅಂತ. ಇವೆಲ್ಲ ಪಾರ್ಶ್ವವಾಯು ಕಾರಣವಾಗಿದ್ದು ಮತ್ತು ಯು ಎಸ್ ಎದಲ್ಲಿ ನಿಷೇಧ ಪಡಿಸಿದ್ದಾರೆ. ಅದಕ್ಕೆ ತಗೋಬೇಡಿ ಅಂತ ಹೇಳಿದ್ದಾರೆ. ಅದರಿಂದ ನಾವು ಇದನ್ನ ತಗೊಳಕ್ಕೆ ಹೋಗಬೇಡ. ಆರೋಗ್ಯ ಸಲಹೆಗಳೇನು ಅಂತಂದರೆ, ಇದಕ್ಕೆ ಎಡ ಕಿವಿಯಿಂದ ಫೋನ್ ಕರೆಗಳಿಗೆ ಉತ್ತರಿಸಬೇಡಿ ಜಾಸ್ತಿ. ಎಡ ಕಿವಿಯಿಂದ ಫೋನ್ ಕರೆಗಳಿಗೆ ಉತ್ತರಿಸಿ, ಬಲ ಕಿವಿಯಿಂದ ಉತ್ತರಿಸಬೇಡಿ. ಯಾವಾಗಲೂ ಎಡ ಕಿವಿನಲ್ಲೇ ಫೋನ್ ಇಟ್ಕೊಂಡು ಮಾತಾಡಿ, ಬಲ ಕಿವಿಗೆ ಮಾಡಬೇಡಿ. ನಿಮ್ಮ ಔಷಧಿಯನ್ನು ತಣ್ಣೀರಿನ ಜೊತೆ ತೆಗೆದುಕೊಳ್ಳಬೇಡಿ, ಬಿಸಿ ನೀರಿನ ಜೊತೆ ತಗೊಳ್ಳಿ. ಸಂಜೆ ಐದರ ನಂತರ ಹೆಚ್ಚಿನ ಊಟ ಸೇವಿಸಬೇಡಿ. ಬೆಳಿಗ್ಗೆ ಹೆಚ್ಚು ನೀರು ಕುಡಿಯಿರಿ, ರಾತ್ರಿಯಲ್ಲಿ ಕಡಿಮೆ ಕುಡಿಯಿರಿ. ಐದರಿಂದ ಹತ್ತು ಐದರ ಐದರ ರಾತ್ರಿ ಹತ್ತರಿಂದ ಬೆಳಗ್ಗೆ ನಾಲ್ಕರವರೆಗೆ ಉತ್ತಮ ನಿದ್ರೆ ಮಾಡಿ. ಅಂದರೆ ಬೆಳಗ್ಗೆ ತನಕ ಆರು ಗಂಟೆ ತನಕ ಮಲ್ಕೋಬೇಕು ಅಂತ ಅಲ್ಲ, ನಾಲ್ಕು ಐದು ಹತ್ತು ಬೇಗ ಮಲ್ಕೋಬೇಕು, ಬೇಗ ಏಳಬೇಕು. ಔಷಧಿ ತೆಗೆದುಕೊಂಡ ನಂತರ ಅಥವಾ ಊಟ ಮಾಡಿದ ಕೂಡಲೇ ಮಲಗಬೇಡಿ. ಊಟ ಮಾಡಿಕೊಂಡು ಇಲ್ಲ ಔಷಧಿ ತೊಗೊಂಡ ತಕ್ಷಣ ಮಲಿಕೊಂಬಿಡೋದು, ಅದನ್ನು ಮಾಡಬಾರ್ದು. ಫೋನ್ನ ಬ್ಯಾಟ್ರಿ ಕೊನೆಯ ಪರ್ಸೆಂಟ್ ಕಡಿಮೆ ಇರೋ ತನಕ ಇದೀಗ ಉತ್ತರಿಸಬಾರ್ದು. ಏಕೆಂದರೆ ವಿಕಿರಣವು ಸಾವಿರ ಪಟ್ಟು ಬಲವಾಗಿರುತ್ತೆ, ಗೊತ್ತಾಯ್ತಾ? ಅದರಿಂದ ನಾವು ಯಾವಾಗಲೂ ಆರೋಗ್ಯವನ್ನು ಕಾಪಾಡ್ಕೋಬೇಕು. ಕಿಡ್ನಿ ಸಂಬಂಧಪಟ್ಟಂತೆ ಯಾವ ಥರ ಉತ್ತಮವಾಗಿ ನಾವು ನೋಡ್ಕೋಬೇಕು ಅಂತ ಡಾಕ್ಟ್ರು ಸಲಹೆ ಕೊಟ್ಟಿದ್ದಾರೆ. ಇದನ್ನು ನೀವು ತಿಳ್ಕೊಳ್ಳಿ. ಇವತ್ತು ನಾವು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಹದಿಮೂರು ಏಳು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ಆಷಾಢ ಮಾಸ, ಗ್ರೀಷ್ಮ ಋತು, ಕೃಷ್ಣಪಕ್ಷ, ತಿಥಿ ತದಿಗೆ ರಾತ್ರಿ ಹನ್ನೆರಡು ಗಂಟೆ ನಲವತ್ತೇಳು ನಿಮಿಷ, ನಕ್ಷತ್ರ ಶ್ರವಣ ಬೆಳಗ್ಗೆ ಏಳು ಮೂವತ್ತಾರು, ಮಳೆ ಪುನರ್ವಸು ಮೂರನೇ ಪಾದ, ರಾಹುಕಾಲ ಒಂದು ಐವತ್ತು ಹದಿನಾರರಿಂದ ಆರು ಐವತ್ತೆರಡು, ಗುಳಿಕ ಕಾಲ ಮೂರು ನಲವತ್ತರಿಂದ ಐದು ಹದಿನಾರು, ಯಮಗಂಡ ಕಾಲ ಹನ್ನೆರಡು ಇಪ್ಪತ್ತೆಂಟರಿಂದ ಎರಡು ಗಂಟೆ ನಾಲ್ಕು ನಿಮಿಷ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.